오늘날 교회에서도 하나님은 성삼위의 하나님이다.
ಇಂದು ಲೋಕದಲ್ಲಿರುವ ಸಭೆಗಳು ತಾವು ಕೂಡ ತ್ರಯೇಕತ್ವವನ್ನು ನಂಬುತ್ತೇವೆ ಎಂದು ಹೇಳಿಕೊಳ್ಳುತ್ತವೆ.
말은 그렇게 다 합니다. 아버지는 아들이는 성령님이다.
ಪವಿತ್ರ ತ್ರಯೇಕತ್ವವಾದ ತಂದೆ, ಮಗ ಮತ್ತು ಪವಿತ್ರಾತ್ಮ ಒಂದೇ ದೇವರು.
한 분인데 세 가지 역할을 하신다는 것에서 성삼위일체라는 용어가 나오게 된 것 아니겠습니까?
ತ್ರಯೇಕತ್ವ ಎಂಬ ಪದವು ಒಬ್ಬ ದೇವರು ಮೂರು ಪಾತ್ರಗಳನ್ನು ನಿರ್ವಹಿಸುತ್ತಾರೆ ಎಂಬ ಅಂಶದಿಂದ ಬಂದಿಲ್ಲವೇ?
예. 그럼 한 분 하나님께서 아버지의 역할도 하시고 아들로서의 역할도 하시고 성령으로서 역할을 하시는 그 역할을 하시는 시대가 각각 다르다는 것입니다.
ಅಂದರೆ ಒಬ್ಬರೇ ದೇವರು ತಂದೆಯಾಗಿ, ಮಗನಾಗಿ ಮತ್ತು ಪವಿತ್ರಾತ್ಮನಾಗಿ ಪಾತ್ರವನ್ನು ನಿರ್ವಹಿಸುತ್ತಾರೆ. ಆದರೂ ಅವರು ಪ್ರತಿ ಪಾತ್ರವನ್ನು ನಿರ್ವಹಿಸುವ ಕಾಲ ಪರಸ್ಪರ ಭಿನ್ನವಾಗಿರುತ್ತದೆ. ಇಂದು ಈ ವಿಷಯವನ್ನು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳಲು ಸ್ವಲ್ಪ ಸಮಯ ತೆಗೆದುಕೊಳ್ಳೋಣ.
오늘 거기에 대해서 우리가 좀 이해를 해야 되겠습니다.
ಈ ಕಾಲದಲ್ಲಿ ನಾವು ಕ್ರಿಸ್ತ ಅನ್ ಸಂಗ್ ಹೊಂಗ್ ಎಂಬ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ ಎಂದು ಹೇಳಿದಾಗ ಕೆಲವರು ತಟ್ಟನೆ ಆ ಸಭೆ ಯೇಸುವನ್ನು ನಂಬುವುದಿಲ್ಲ, ಅದು ವಿಚಿತ್ರ ಸಭೆ ಅಲ್ಲವೇ ಎಂದು ನಮ್ಮನ್ನು ನಿಂದಿಸುತ್ತಾರೆ.
오늘날 이 시대에 우리가 안상홍 이름으로 기도한다 하니까 어떤 사람들은 펄쩍 뜁니다. 그 교회는 예수님도 안 믿는 교회네. 이상한 교회 아닙니까?
ಈ ರೀತಿಯ ಪ್ರಶ್ನೆಗಳ ಮೂಲಕ ಅವರು ನಮ್ಮನ್ನು ನಿಂದಿಸುತ್ತಾರೆ.
이런 식의 어떤 그 반문들을 하는 거예요. 우리는 어떤 일이 있어도 성경과 선지자들의 가르침을 따라야 됩니다.
ಏನೇ ಆಗಲಿ, ನಾವು ಸತ್ಯವೇದ ಮತ್ತು ಪ್ರವಾದಿಗಳ ಬೋಧನೆಗಳನ್ನು ಅನುಸರಿಸಬೇಕು. ಮತ್ತಾಯನು ಇಪ್ಪತ್ತೆಂಟರಲ್ಲಿ ಯೇಸು ನಮಗೆ ಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿ ಮತ್ತು ಅವರಿಗೆ ದೀಕ್ಷಾಸ್ನಾನ ಮಾಡುವಂತೆ ಆಜ್ಞಾಪಿಸಿದರು.
마태복음 이십팔 장의 말씀을 통해서 예수님께서 모든 족속에 가서 가장 먼저 해야 할 일을 침례로서 정해 주셨는데, 침례를 줄 때는 반드시 어떻게 주라고요?
ಇದನ್ನು ನಾವು ಮೊದಲು ಮಾಡಬೇಕು. ದೀಕ್ಷಾಸ್ನಾನದ ಕುರಿತು ಯೇಸು ನಮಗೆ ಏನೆಂದು ಆಜ್ಞಾಪಿಸಿದರು? ತಂದೆಯ, ಮಗನ ಮತ್ತು ಪವಿತ್ರಾತ್ಮನ ಹೆಸರಿನಲ್ಲಿ ಅವರಿಗೆ ದೀಕ್ಷಾಸ್ನಾನ ಮಾಡಿಸಿ.
아버지와 아들과 성령의 이름으로 침례를 반드시 베풀어야 된다고 했습니다.
ಹಾಗಾದರೆ ತಂದೆಯಾದ ದೇವರು ಯಾರೆಂದು ನಾವು ತಿಳಿದುಕೊಳ್ಳಬೇಕು ಅಲ್ಲವೇ?
아버지가 누군지 알아야 되겠죠. 아들로서 섭리하신 하나님이 누군지를 아셔야 되지 않겠습니까?
ಅಲ್ಲದೆ ಮಗನಾದ ದೇವರಂತೆ ಕೆಲಸ ಮಾಡಿದವರು ಯಾರು ಎಂದು ನಮಗೆ ತಿಳಿಯಬೇಕಲ್ಲವೇ?
마찬가지로 성령 하나님에 대해서도 알아야 됩니까?
ಅದೇ ರೀತಿಯಲ್ಲಿ ನಾವು ಪವಿತ್ರಾತ್ಮ ದೇವರ ಬಗ್ಗೆ ತಿಳಿದುಕೊಳ್ಳಬೇಕಲ್ಲವೇ?
몰라야 됩니까?
ನಾವು ಅವರ ಹೆಸರುಗಳನ್ನು ತಿಳಿದಾಗ ಆಮೆನ್ ಎಂದು ಹೇಳುತ್ತಾ ಅವರ ಹೆಸರಿನಲ್ಲಿ ದೀಕ್ಷಾಸ್ನಾನವನ್ನು ಸ್ವೀಕರಿಸಲು ಸಾಧ್ಯವಾಗುತ್ತದಲ್ಲವೇ?
알아야지만 그 이름으로 침례받을 때 아멘 하고 받을 수 있지 않겠습니까? 예, 그래서 아담으로부터 세상 종말까지 각 시대마다 하나님의 구원자의 다른 이름을 인류 인생들에게 알려주시고 깨닫게 해주셨습니다.
ಈ ಕಾರಣಕ್ಕಾಗಿ ದೇವರು ಆದಾಮನಿಂದ ಲೋಕದ ಕೊನೆಯವರೆಗೂ ಪ್ರತಿ ಕಾಲದಲ್ಲಿ ರಕ್ಷಕನಾದ ದೇವರ ಹೆಸರಿನ ಕುರಿತು ಮನುಕುಲಕ್ಕೆ ಹೇಳಿದರು ಮತ್ತು ತಿಳಿಸಿದರು.
이사야 사십삼 장 십일 절의 말씀 보겠습니다.
ಯೆಶಾಯನು ಅಧ್ಯಾಯ ನಲವತ್ಮೂರು ವಚನ ಹನ್ನೊಂದನ್ನು ನೋಡೋಣ.
나 곧 나는 여호와라.
ನಾನೇ ನಾನೇ ಯೆಹೋವನು, ನಾನು ಹೊರತು ಯಾವ ರಕ್ಷಕನೂ ಇಲ್ಲ.
나 외에 누가 없다고 했습니까?
ಯೆಹೋವ ದೇವರ ಹೊರತಾಗಿ ಬೇರೆ ಒಬ್ಬ ರಕ್ಷಕರಿದ್ದಾರೆಯೇ?
구원자가 없나니라 했습니다.
ಇಲ್ಲ.
오늘날 예수님을 믿는 그들에게 물어봅니다.
ಇಂದು ನಾವು ಯೇಸುವನ್ನು ನಂಬುವವರನ್ನು ಕೇಳಬಹುದು. ಇಲ್ಲಿ ಯೆಹೋವನ ಹೊರತಾಗಿ ಯಾವುದೇ ರಕ್ಷಕನಿಲ್ಲ ಎಂದು ಸತ್ಯವೇದವು ಹೇಳುತ್ತದೆ.
아, 여기 이 성경에는 여호와 외에 구원자가 없다고 했는데 당신은 왜 예수를 믿습니까?
ನೀವು ಯೇಸುವನ್ನು ಏಕೆ ನಂಬುತ್ತೀರಿ? ಅದಕ್ಕೆ ಅವರು ಉತ್ತರಿಸಲಾರರು.
답을 못합니다.
ಇದನ್ನು ಹೇಗೆ ವಿವರಿಸಬೇಕೆಂದು ಅವರಿಗೆ ತಿಳಿದಿಲ್ಲ.
왜 그렇게 믿어야 되는지 말이에요.
ಇದು ತಂದೆಯಾದ ಯೆಹೋವ ದೇವರು, ಮಗನಾದ ಯೇಸು ದೇವರು ಮತ್ತು ಪವಿತ್ರಾತ್ಮ ದೇವರ ನಡುವಿನ ತ್ರಯೇಕತ್ವವನ್ನು ಅರ್ಥಮಾಡಿಕೊಳ್ಳದ ಅಜ್ಞಾನದಿಂದ ಬಂದಿದೆ.
이 여호와 하나님과 예수님과 성령 하나님에 대한 삼위일체의 관계를 이해하지 못하는 데서 오는 무지라고 이렇게 볼 수가 있겠습니다. 그러나 이사야 선지자는 분명히 말씀하시기를 나는 여호와라 나 외에 구원자가 없느니라.
ಪ್ರವಾದಿ ಯೆಶಾಯನು ನಾನೇ ಯೆಹೋವನು, ನನ್ನ ಹೊರತು ಬೇರೆ ರಕ್ಷಕನೂ ಇಲ್ಲ ಎಂದು ಯೆಹೋವನು ಘೋಷಿಸಿದರೆಂದು ಸ್ಪಷ್ಟವಾಗಿ ಸಾಕ್ಷೀಕರಿಸಿದರು.
왜 이럴 수밖에 없습니까?
ಅದು ಏಕೆ?
이사야 선지자가 존재했던 이 시대가 무슨 시대였습니까?
ಪ್ರವಾದಿ ಯೆಶಾಯನು ಯಾವ ಕಾಲದಲ್ಲಿ ಜೀವಿಸುತ್ತಿದ್ದನು?
ಮೂರು ಕಾಲಗಳಲ್ಲಿ ಅವನು ತಂದೆಯ ಕಾಲದಲ್ಲಿ ಜೀವಿಸುತ್ತಿದ್ದನು.
성부, 성자, 성령 세 시대 중에 성부 시대였습니다. 성부 시대는 여호와 외에는 절대 다른 이름으로는 구원 주시는 이름을 하나님께서 허락치 않았습니다.
ತಂದೆಯ ಕಾಲದಲ್ಲಿ ದೇವರು ಮನುಕುಲಕ್ಕೆ ಯೆಹೋವನನ್ನು ಹೊರತುಪಡಿಸಿ ಬೇರೆ ಯಾವುದೇ ಹೆಸರನ್ನು ರಕ್ಷಕನ ಹೆಸರಾಗಿ ಅನುಮತಿಸಲಿಲ್ಲ.
근데 이천 년 전 하나님께서 육체 옷을 입고 아기로서 이 땅에 오시게 되는 예언이 있습니다.
ಎಷ್ಟಾದರೂ ಎರಡು ಸಾವಿರ ವರ್ಷಗಳ ಹಿಂದೆ ಸತ್ಯವೇದದ ಪ್ರವಾದನೆಯ ಪ್ರಕಾರ ದೇವರು ಮಗುವಾಗಿ ಶರೀರದಲ್ಲಿ ಈ ಭೂಮಿಗೆ ಬಂದರು.
이사야서 구 장 육 절의 말씀 보겠습니다.
ಯೆಶಾಯನು ಅಧ್ಯಾಯ ಒಂಬತ್ತು ವಚನ ಆರನ್ನು ನೋಡೋಣ.
이는 한 아기가 우리에게서 낳고 한 아들을 우리에게 주신 바 되었는데 그 어깨는 정사를 메었고 그 이름은 기묘사라, 모사라, 전능하신 하나님이라, 영존하시는 아버지라, 평강의 왕이라 할 것임이라 하고 했습니다.
ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು. ಆಡಳಿತವು ಅವನ ಬಾಹುವಿನ ಮೇಲಿರುವುದು. ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುವು ಅವನ ಹೆಸರು.
자, 여기 영존하시는 아버지, 영적으로 여호와 하나님 아니겠습니까?
ನಿತ್ಯನಾದ ತಂದೆ ಎಂಬುದು ಆಧ್ಯಾತ್ಮಿಕವಾಗಿ ಯೆಹೋವ ದೇವರನ್ನು ಸೂಚಿಸುವುದಿಲ್ಲವೇ?
그 여호와 하나님이 어떻게 오신다고요?
ಯೆಹೋವ ದೇವರು ಹೇಗೆ ಬರುತ್ತಾರೆ? ಅವರು ಈ ಭೂಮಿಗೆ ಮಗುವಾಗಿ ಬರುವರು ಎಂದು ಹೇಳಿದಾಗ ಅವರು ಶರೀರದಲ್ಲಿ ಈ ಭೂಮಿಗೆ ಬರುವರು ಎಂದು ಅರ್ಥವಲ್ಲವೇ?
아기로서 이 땅에 오신다는 것은 육체를 입고 이 땅에 오시겠다는 뜻 아니겠습니까? 여호와 하나님께서 이렇게 하시겠다고 했습니다.
ಯೆಹೋವ ದೇವರು ಶರೀರದಲ್ಲಿ ಬರುವರೆಂದು ಪ್ರವಾದಿಸಲಾಗಿದೆ.
근데 아기로 비록 이 땅에 오시지만 그분은 원래 영원히 존재하시는 우리의 영의 아버지시다.
ಅವರು ಮಗುವಾಗಿ ಈ ಭೂಮಿಗೆ ಬಂದರೂ ಅವರು ಶಾಶ್ವತವಾಗಿ ಜೀವಿಸುವ ನಮ್ಮ ಆಧ್ಯಾತ್ಮಿಕ ತಂದೆ.
그분이 바로 이천 년 전 베들레헴에 예수라는 이름을 가지시고 탄생했습니다.
ಅವರು ಎರಡು ಸಾವಿರ ವರ್ಷಗಳ ಹಿಂದೆ ಬೆತ್ಲೆಹೇಮಿನಲ್ಲಿ ಯೇಸು ಎಂಬ ಹೆಸರಿನೊಂದಿಗೆ ಶರೀರದಲ್ಲಿ ಬಂದರು.
여호와 하나님께서 예수라는 이름으로 이름을 바꾸어서 이 땅에 등장하시는 그때부터 무슨 시대가 시작됩니까?
ಯೆಹೋವ ದೇವರು ತನ್ನ ಹೆಸರನ್ನು ಯೇಸು ಎಂಬ ಹೆಸರಿಗೆ ಬದಲಾಯಿಸಿಕೊಂಡು ಈ ಭೂಮಿಯಲ್ಲಿ ಕಾಣಿಸಿಕೊಂಡಾಗ ಆ ಕ್ಷಣದಿಂದ ಯಾವ ಕಾಲವು ಪ್ರಾರಂಭವಾಯಿತು? ಮಗನ ಕಾಲವೂ ಆರಂಭವಾಯಿತು.
성자 시대가 열리게 된 것입니다. 자, 우리 성자 시대 누가 구원자라고 하셨는지 사도행전 우리 사 장 열어보도록 하겠습니다.
ಹಾಗಾದರೆ ಮಗನ ಕಾಲದ ರಕ್ಷಕನ ಕುರಿತು ಕಂಡುಹಿಡಿಯಲು ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ನಾಲ್ಕನ್ನು ನೋಡೋಣ. ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ನಾಲ್ಕು ವಚನ ಹನ್ನೊಂದನ್ನು ನೋಡೋಣ.
사도행전 사 장 십일 절의 말씀 보시면 이 예수는 너희 건축자들의 버린 돌로서 집모퉁이의 머릿돌이 되었나니라.
ಮನೆ ಕಟ್ಟುವವರಾದ ನೀವು ಹೀನೈಸಿದ ಕಲ್ಲು ಆತನು, ಆತನೇ ಮುಖ್ಯವಾದ ಮೂಲೆಗಲ್ಲಾದನು. ಬರಬೇಕಾದ ರಕ್ಷಣೆಯು ಇನ್ನಾರಲ್ಲಿಯೂ ಸಿಕ್ಕುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆಯಾಗುವುದಿಲ್ಲ ಎಂದು ಹೇಳಿದನು.
다른 이로서는 구원을 얻을 수 없나니 천하 인간의 구원을 얻을 만한 다른 이름을 우리에게 주신 일이 없음이니라 하였더라 하고 했습니다. 자, 이사야 사십삼 장 십일 절에 보니까 나 여호와 외에는 다른 구원자가 없느니라.
ಯೆಶಾಯನು ಅಧ್ಯಾಯ ನಲವತ್ಮೂರು ವಚನ ಹನ್ನೊಂದರಲ್ಲಿ ಹೀಗೆಂದು ಬರೆಯಲಾಗಿದೆ, ನಾನೇ ನಾನೇ ಯೆಹೋವನು, ನಾನು ಹೊರತು ಯಾವ ರಕ್ಷಕನೂ ಇಲ್ಲ. ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ನಾಲ್ಕು ವಚನ ಹನ್ನೊಂದರಲ್ಲಿ ಹೀಗೆಂದು ಬರೆಯಲಾಗಿದೆ, ಯೇಸುವಿನ ಹೊರತಾಗಿ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆಯಾಗುವುದಿಲ್ಲ.
사도행전 사 장 십일 절에는 예수 이름 외에는 다른 구원자의 이름을 주신 적이 없느니라.
ಯೆಹೋವ ದೇವರು ಮಗುವಾಗಿ ಭೂಮಿಯ ಮೇಲೆ ಜನಿಸಿದಾಗ ಅವರು ಯೇಸು ಎಂಬ ಹೊಸ ಹೆಸರಿನೊಂದಿಗೆ ಬಂದರು.
여호와 하나님이 아기로 이 땅에 탄생하면서 새로운 이름인 예수라는 이름을 가지시게 된 것입니다. 그렇지만 그 여호와 하나님이나 예수님은 같은 한 분이십니다.
ಎಷ್ಟಾದರೂ ಯೆಹೋವ ದೇವರು ಮತ್ತು ಯೇಸು ಕ್ರಿಸ್ತ ಒಬ್ಬರೇ ಹಾಗೂ ಒಂದೇ ದೇವರು. ಅವರು ಎಂದಿಗೂ ಭಿನ್ನವಾಗಿಲ್ಲ.
절대 다른 분이 아닙니다. 그래서 사도행전 사 장에 주신 말씀에도 구원받을 다른 이름을 주신 적이 없다라고 이렇게 단호히 말씀 주셨던 것 아니겠습니까?
ಈ ಕಾರಣದಿಂದಲೇ ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ನಾಲ್ಕರಲ್ಲಿ ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆಯಾಗುವುದಿಲ್ಲ ಎಂದು ಸ್ಪಷ್ಟವಾಗಿ ದಾಖಲಾಗಿದೆ, ಅಲ್ಲವೇ?
그렇다면 마지막 성령의 이름을 알아야만 우리가 아버지의 이름, 아들의 이름, 성령의 이름으로 모든 족속들에게 침례를 베풀 수 있을 것 아니겠습니까?
ಆದ್ದರಿಂದ ಎಲ್ಲಾ ದೇಶಗಳ ಜನರಿಗೆ ತಂದೆಯ, ಮಗನ ಮತ್ತು ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಲು ನಾವು ಪವಿತ್ರಾತ್ಮನ ಹೆಸರನ್ನು ತಿಳಿದುಕೊಳ್ಳಬೇಕಲ್ಲವೇ?
자, 그렇다면 이 마지막 성령의 이름은 어떤 이름일까?
ಹಾಗಾದರೆ ಪವಿತ್ರಾತ್ಮನ ಹೆಸರೇನು? ಇದನ್ನು ಸತ್ಯವೇದದಲ್ಲಿ ಬರೆಯಲಾಗಿದೆ.
성경 가운데 그 내용이 나올까?
ಪ್ರಕಟಣೆ ಅಧ್ಯಾಯ ಮೂರು ವಚನ ಹನ್ನೊಂದನ್ನು ನೋಡೋಣ.
요한계시록 삼 장 십일 절의 말씀 보겠습니다.
내가 속히 오리니 네가 가진 것을 굳게 잡아 아무나 네 면류관을 빼앗지 못하게 하며 이기는 자는 내 하나님 성전에 기둥이 되게 하리라.
ಬೇಗನೆ ಬರುತ್ತೇನೆ, ನಿನಗಿರುವುದನ್ನು ಹಿಡಿದುಕೊಂಡಿರು, ನಿನ್ನ ಜಯಮಾಲೆಯನ್ನು ಯಾರೂ ಅಪಹರಿಸಬಾರದು. ಯಾವನು ಜಯ ಹೊಂದುತ್ತಾನೋ ಅವನನ್ನು ನನ್ನ ದೇವರ ಆಲಯದಲ್ಲಿ ಸ್ತಂಭವಾಗಿ ನಿಲ್ಲಿಸುವೆನು, ಅವನು ಇನ್ನು ಮುಂದೆ ಅದರೊಳಗಿಂದ ಹೋಗುವುದೇ ಇಲ್ಲ.
그가 결코 다시 나가지 아니하리라.
ಇದಲ್ಲದೆ ನನ್ನ ದೇವರ ಹೆಸರನ್ನು ನನ್ನ ದೇವರ ಬಳಿಯಿಂದ ಪರಲೋಕದೊಳಗಿಂದ ಇಳಿದು ಬರುವ ಹೊಸ ಯೆರೂಸಲೇಮ್ ಪಟ್ಟಣವೆಂಬ ನನ್ನ ದೇವರ ಪಟ್ಟಣದ ಹೆಸರನ್ನು ನನ್ನ ಹೊಸ ಹೆಸರನ್ನು ಅವನ ಮೇಲೆ ಬರೆಯುವೆನು.
내가 하나님의 이름과 하나님의 성 곧 하늘에서 내 하나님께로부터 내려오는 새 예루살렘의 이름과 나의 새 이름을 그 위에 기록하리라 하고 했습니다. 여기서 말하는 나는 누구를 뜻하고 있죠?
ಇಲ್ಲಿ ನಾನು ಎಂಬುದು ಯಾರನ್ನು ಸೂಚಿಸುತ್ತದೆ? ಪ್ರಕಟಣೆ ಅಧ್ಯಾಯ ಒಂದು ವಚನ ಒಂದರಲ್ಲಿ ಇದು ಯೇಸು ಕ್ರಿಸ್ತನ ಪ್ರಕಟಣೆ ಎಂದು ಬರೆಯಲಾಗಿದೆ.
요한계시록 일 장 일 절에 보면 예수 그리스도의 계시라 이렇게 표현되어 있습니다. 예수님의 새 이름이 반드시 나와야 됩니다.
ಯೇಸುವಿನ ಹೊಸ ಹೆಸರು ಕಾಣಿಸಿಕೊಳ್ಳಬೇಕು. ಯೆಹೋವ ದೇವರ ಹೊಸ ಹೆಸರು ಯೇಸು.
여호와 하나님의 새 이름은 예수라는 이름이었습니다. 그럼 예수님의 새 이름은 절대 예수라는 이름은 될 수 없습니다.
ಹಾಗಾದರೆ ಯೇಸುವಿನ ಹೊಸ ಹೆಸರು ಎಂದಿಗೂ ಯೇಸುವಾಗಿರಲು ಸಾಧ್ಯವಿಲ್ಲ ಎಂದು ನಾವು ಅರ್ಥಮಾಡಿಕೊಳ್ಳಬಹುದು.
그럼 마지막 남은 하나는 성령의 이름으로 반드시 다른 이름이 나와야 되겠습니다.
ಕೊನೆಯದಾಗಿ ಉಳಿದ ಹೆಸರು ಪವಿತ್ರಾತ್ಮನ ಹೆಸರು ಮತ್ತು ಅದು ಬೇರೆ ಹೆಸರಾಗಿರಬೇಕು.